ಸರ್ಕಾರದಿಂದಲೇ ಗರ್ಭಿಣಿಯರಿಗೆ ಸೀಮಂತ ಕಾರ್ಯ ಮೂಲಕ ಬಯಕೆ ತೀರಿಸಿದ ಘಟನೆ ನಗರದ ಬೆಟಗೇರಿ ಮಂಜುನಾಥ ನಗರದ ಅಂಗನವಾಡಿ ಕೇಂದ್ರದಲ್ಲಿ ನಡೆದಿದೆ. ಜಿಲ್ಲಾ ಪಂಚಾಯತ ಶಿಶು ಅಭಿವೃದ್ಧಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಈ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆ, ಮುಖ್ಯಮಂತ್ರಿ ಮಾತೃಶ್ರೀ ಯೋಜನೆ, ಬೇಟಿ ಬಚಾವೋ ಬೇಟಿ ಪಡಾವೋ ಎಂಬ ಕಾರ್ಯಕ್ರಮ ಮೂಲಕ ಪೌಷ್ಟಿಕ ಆಹಾರ ಶಿಬಿರ ಮೂಲಕ ರಾಷ್ಟ್ರೀಯ ಪೋಷಣ ಅಭಿಯಾನ ನಡೆಯಿತು. ಈ ಮೂಲಕ ಬೆಟಗೇರಿ ವಲಯದ ಸುಮಾರು ಏಳು ಜನ ಚೊಚ್ಚಲ ಗರ್ಭಿಣಿಯರಿಗೆ ಸೀಮಂತ ಮಾಡಲಾಯಿತು. ಈ ವೇಳೆ ಅಧಿಕಾರಿಗಳು ಒಟ್ಟಾಗಿ ಗರ್ಭಿಣಿಯರಿಗೆ ಶಾಸ್ತ್ರೋಕ್ತವಾಗಿ ಉಡಿ ತುಂಬಿ ಆರತಿ ಬೆಳಗಿ ಶೋಭಾನೆ ಪದಗಳನ್ನು ಹಾಡಿ ಶುಭ ಹಾರೈಸಿದರು.
ಬಜಾರ್ಕ್ ಹೋಗ್ಯಾರ, ಹುಬ್ಬಳ್ಳಿ ಪ್ಯಾಟಿಗೆ ಹೋಗಿ, ಮುಂದಾಲ್ ಬಜಾರ್ಕ್ ಹೋಗಿ ಕಸೀರಂತ ಚೌಪಾನ. ಬೆಂಗಳೂರು ಪ್ಯಾಟಿಗೆ ಹೋಗ್ಯಾರ, ಏ ಹೋಗ್ಯಾರ ಬೆಂಗಳೂರು ಪ್ಯಾಟಿಗೆ ಹೋಗಿ, ಮುಂದಾಲ್ ಬಜಾರ್ ಹೋಗಿ ಬಂಗಾರ ತಂದ.
ಟೋಪ ಮುಸ್ಕ ಮ್ಯಾಲೆ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ ನಡಿಯಂಗಾಗೇತ್ರಿ, ಬಾಲನ್ನ ಭಾವಕ್ಕಾಗಿ ಬಯಸಂಗಾಗೇತ್ರಿ. ಎಳೆಯ ರೊಟ್ಟಿ ಹೊಂಗೆಯ ನೆರಳಲ್ ಕುಂತು ತಿನ್ನಂಗಾಗೇತ್ರಿ, ಬಾಲನ್ನ ಭಾವ.
ಮಹಿಳೆ ಮತ್ತು ಮಕ್ಕಳಲ್ಲಿನ ರಕ್ತಹೀನತೆ ಕಡಿಮೆ ಮಾಡುವುದು, ಅಪೌಷ್ಟಿಕತೆ ಹೋಗಲಾಡಿಸುವುದು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಈ ವೇಳೆ ಆರು ತಿಂಗಳ ನಂತರದ ಮಗುವಿಗೆ ಅನ್ನಪ್ರಾಶನ ನಡೆಯಿತು. ನಂತರ ಮಾತೃವಂದನೆ ಅರ್ಜಿ ವಿತರಿಸಲಾಯಿತು. ಕಾರ್ಯಕ್ರಮ ಮೂಲಕ ಪೌಷ್ಟಿಕ ಆಹಾರದ ಬಗ್ಗೆ, ತರಕಾರಿ ಸೇವಿಸುವುದರಿಂದ ಆಗುವ ಪ್ರಯೋಜನಗಳ ಬಗ್ಗೆ ಗರ್ಭಿಣಿಯರಿಗೆ ಅರಿವು ಮೂಡಿಸಲಾಯಿತು. ಈ ವೇಳೆ ತರಕಾರಿ ಹಾಗೂ ಪೌಷ್ಟಿಕ ಆಹಾರ ಪ್ರದರ್ಶನ ನಡೆಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಧಿಕಾರಿ ರಾಧಾ ಮಣ್ಣೂರ್, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಎಚ್ ಎಸ್ ಜೋಗಾರ್, ಶಿಶು ಸಂರಕ್ಷಣಾಧಿಕಾರಿ ರಾಜೇಶ್ವರಿ ಮೇಟಿ, ಮತ್ತೋರ್ವ ಅಧಿಕಾರಿ ಶ್ರೀಧರ್ ಸೇರಿದಂತೆ ಅನೇಕ ಗರ್ಭಿಣಿಯರು, ಮಕ್ಕಳು, ಅಂಗನವಾಡಿ ಆಶಾ ಕಾರ್ಯಕರ್ತೆಯರು, ಅಧಿಕಾರಿಗಳು ಉಪಸ್ಥಿತರಿದ್ದರು.
ಬೆಟಗೇರಿ ವಲಯದಲ್ಲಿ ಇವತ್ತು ನಾವು ಬೆಟಗೇರಿ ಭಾಗದ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು ಮತ್ತು ಮೇಲ್ವಿಚಾರಕರು ಮತ್ತು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿಯಿಂದ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಚೇರಿಯಿಂದ ಎಲ್ಲರೂ ಸೇರಿ ಇವತ್ತು ನಾವೊಂದು ಪೋಷಣ ಅಭಿಯಾನ ಕಾರ್ಯಕ್ರಮವನ್ನು ಮಾಡಿಕೊಂಡಿದ್ವಿ. ಪೋಷಣ ಅಭಿಯಾನ ಕಾರ್ಯಕ್ರಮ ಅನ್ನೋದು ಒಂದು ಕೇಂದ್ರ ಸರ್ಕಾರ ಗೇನ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಒಂದು ಉತ್ತಮವಾದಂತಹ ಯೋಜನೆಯಾಗಿದ್ದು, ಇದರಲ್ಲಿ ಗರ್ಭಿಣಿ ಮತ್ತು ಬಾಣಂತಿಯರಿಗೆ ನಾವು ಬಾಣಂತಿ ಅಂದರೆ ಮಗುಗೆ ಒಂದು ಅನ್ನಪ್ರಾಸನ ಕಾರ್ಯಕ್ರಮವನ್ನು ನಾವು ಇಟ್ಕೋತೀವಿ. ಅನ್ನಪ್ರಾಸನ ಕಾರ್ಯಕ್ರಮ ಯಾಕೆ ಇಟ್ಕೋತೀವಿ ಅಂತಂದರೆ, ಆ ಮಗು ಆರು ತಿಂಗಳಾದ ಮೇಲೆ ಆ ಮಗುಗೆ ಆಹಾರ ಪದಾರ್ಥವನ್ನು ತೆಗೆದುಕೊಳ್ಳುವಂತಹ, ಅಂದರೆ ಅದಕ್ಕೆ ಬೆ ಘನ ಮತ್ತು ಸೆಮಿ ಸಾಲಿಡ್ ಆಹಾರವನ್ನು ತಗೋ ತೆಗೆದುಕೋಬೇಕಾತಂದರೆ ಅದಕ್ಕೆ ನಾವು ಇಲ್ಲಿ ಒಂದು ಒಂದು ಉತ್ತಮವಾದಂತಹ ರೀತಿಯಲ್ಲಿ ಹಾಕಿಕೊಟ್ವಿ ಅಂತಂದರೆ ಅವ್ರ ಮನೇಲಿ ತಾಯಿ ಯಾವ ರೀತಿ ತಿನ್ನಿಸ್ಬೇಕು ಅನ್ನುವಂತಹ ವಿಚಾರವನ್ನು ತಿಳಿಸ್ಲಿಕ್ಕೆ ಇವತ್ತು ನಾವು ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ.
ಮತ್ತು ನೆಕ್ಸ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಸೀಮಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಸೀಮಂತ ಕಾರ್ಯಕ್ರಮ ಯಾಕೆ ಹಮ್ಮಿಕೊಂಡಿದ್ವಿ ಅಂತಂದರೆ, ಆ ಕಾರ್ಯಕ್ರಮದ ಉದ್ದೇಶ ಏನಂತಂದರೆ, ಒಬ್ಬೊಬ್ಬರ ಮನೆಯಲ್ಲಿ ನಿಯಮ ಇರೋಂಗಿಲ್ಲ, ಇಲ್ಲ ಒಬ್ಬೊಬ್ಬರ ಮನೆಗೆ ಶಕ್ತಿ ಇರಲ್ಲ ಮಾಡ್ಕೋಬೇಕು ಅನ್ನುವಂಥದ್ದು. ಅಂತಹ ಸಂದರ್ಭದಲ್ಲಿ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ನಮ್ಮ ಒಂದು ಯೋಜನೆಯ ಮೂಲಕ ನೀವು ಅವತ್ತು ಅವರಿಗೆ ನಾವೇನಾದರೂ ಸೀಮಂತ ಕಾರ್ಯಕ್ರಮ ಮಾಡಿದರೆ ಮತ್ತು ಎಲ್ಲರ ಮುಂದೆ, ಎಲ್ಲ ಜನ ಬಂದಿರ್ತಾರಲ್ಲ, ಅವರೆಲ್ಲರ ಮುಂದೆ ಆ ಸೀಮಂತವನ್ನು ಕಾರ್ಯಕ್ರಮವನ್ನು ನಡೆಸಿದ್ವಿ ಅಂದರೆ ಅವರಿಗೆ ತುಂಬ ಖುಷಿಯಾಗುತ್ತೆ. ಅದರ ಜೊತೆಗೆ ಆ ಖುಷಿಯನ್ನು ಹಂಚ್ಕೊಳ್ಳೋದ್ರ ಜೊತೆಗೆ ಅವರಿಗೆ ಬರುವಂತಹ ಯೋಜನೆಗಳು ಯಾವುದು, ಗರ್ಭಿಣಿ ಇದ್ದಾಗ ಬ- ಸಿಗಬೇಕಾಗಿರುವಂತಹ ಮಾತೃವಂದನಾ ಯೋಜನೆ ಆಗಿರ್ಬೋದು, ಭಾಗ್ಯಲಕ್ಷ್ಮಿ ಯೋಜನೆಗಳ ಬಗ್ಗೆ ತಿಳಿಸ್ಕೊಡ್ಬೇಕು ಅಂತ ಆ ಸೀಮಂತ ಕಾರ್ಯಕ್ರಮದ ಜೊತೆಗೆ ಆ ಒಂದು ಸೀಮಂತ ಕಾರ್ಯಕ್ರಮ ಮಾಡಿದರೆ ಇವತ್ತು ನಮ್ಮ ಪ್ರೋಗ್ರಾಮಿಗೆ ಬರ್ತಾರೆ, ಆ ಪ್ರೋಗ್ರಾಮ್ನಲ್ಲಿ ಈ ಎಲ್ಲ ವಿಚಾರಗಳನ್ನು ಅವ್ರು ತಿಳ್ಕೊತಾರೆ ಅನ್ನುವಂತಹ ಕಾರ್ಯಕ್ರಮ ಇದರ ಮೂಲಕ ನಾವು ಇವತ್ತು.